Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಚಿನ್ನಮ್ಮನ ಬಟ್ಟೆನ ನಾನು ಯಾವ ರೀತಿ ಅಂದರೆ ಯಾವ ಈ ಡ್ರಾ ಅ ಸ್ಟೋರೇಜ್ ಬಾಕ್ಸಸ್ನ ನಾನು ನಮ್ಮ ಚಿನ್ನಮ್ಮನ ಡೈಲಿ ಯೂಸಸ್ ಕ್ಲಾತ್ಸ್ನ ಇಟ್ಕೊಳ್ಳೋದಕ್ಕೆ ನಾನು ಯೂಸ್ ಮಾಡ್ತಾಯಿದ್ದೀನಿ. ಈ ಪ್ರಾಡಕ್ಟ್ನ ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು ನಾನು. ಇದು ತುಂಬಾ ಚೆನ್ನಾಗಿದೆ, ನಂಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ನಾನು ಇದನ್ನು ಅಂದರೆ ಈ ವಾರ್ಡ್ರೋಬಲ್ಲಿ ಬೀರುಲಿ ಇಟ್ಕೊಂಡು ಸ್ಪಾಯ್ಲ್ ಮಾಡ್ಕೊಳ್ಳೋದಕ್ಕಿಂತ ಇದರಲ್ಲಿ ಇಟ್ಕೊಳ್ಳೋದು ತುಂಬ ಈಸಿ ಮತ್ತು ಬೇಗನೆ ಕೈಗೆ ಸಿಗುತ್ತೆ. ಈ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ನಾನಿವತ್ತು ಈ ಪ್ರಾಡಕ್ಟ್ನ ಈ ಥರ ಯೂಸ್ ಮಾಡ್ಕೊಂಡಿದ್ದೀನಿ. ಅದು ನಿಮ್ಮೊಟ್ಟಿಗೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಚಿನ್ನಮ್ಮ ಡ್ರೆಸ್ಸಸ್ನ ಎಲ್ಲ ಅಂದರೆ ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆ ಅಲ್ವಾ, ಬಟ್ಟೆ ಎಲ್ಲ ಮಡ್ಚ್ಕೊಂಡಿರಲಿಲ್ಲ, ನೀಟಾಗಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ ಬಟ್ಟೆ ಎಲ್ಲ. ನಮ್ಮ ಚಿನ್ನಮ್ಮ ಅವಳ ಪಾಡಿಗೆ ಅವಳು ಆಟ ಆಡ್ತಿದ್ದಾಳೆ. ಅಂದರೆ ನಾನು ಮಡ್ಚ್ತೀನಿ ಅಂದ್ಕೊಂಡು ನನ್ನ ಕೆಲಸಕ್ಕೆ ಡಿಸ್ಟರ್ಬ್ ಮಾಡ್ಕೊಂಡು ಅವಳು ಆಟ ಆಡ್ತಾ ಇರ್ತಾಳೆ. ನಾನು ಅವಳ ಪ್ಯಾಂಟ್ಸ್ ಒಂದು ಕಡೆ, ಮತ್ತು ಅವಳ ಶಾರ್ಟ್ಸ್ ಒಂದು ಕಡೆ, ಮತ್ತು ಟೀ ಶರ್ಟ್ಸ್ ಒಂದು ಕಡೆ, ಸ್ವೆಟರ್ಸ್ ಒಂದು ಕಡೆ, ಸಾಕ್ಸು ಮತ್ತು ಅದೆಲ್ಲ ಒಂದೊಂದು ಕಡೆ ಸೆಪ್ರೇಟ್ ಮಾಡಿಬಿಡ್ತೀನಿ. ಒಂದೊಂದು ಬಾಕ್ಸಲ್ಲಿ, ಬಾಕ್ಸು ಒಂಥರ ತುಂಬ ಯೂಸ್ಫುಲ್ ಆಗಿದೆ ನನಗೆ. ಒಂದೊಂದು ಬಾಕ್ಸಲ್ಲಿ ಒಂದೊಂದು ಚಿಕ್ಕ ಮಕ್ಕಳು ಕೈಗೆ ಸಿಗೋಂಥ ಚಿಕ್ಕ ಚಿಕ್ಕದಿರ್ತೈತಲ್ಲ, ಬೇಗ ಕೈಗೆ ಸಿಗೋಲ್ಲ. ನಾನು ಅದನ್ನು ಈ ರೀತಿ ನಾನು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ನಂಗೆ ಬೇಗ ಕೈಗೆ ಸಿಗೋ ಥರ ಬೇಕು ಅನ್ನೋದಕ್ಕೋಸ್ಕರ ನಾನು ಈ ಥರ ಪ್ರಾಡಕ್ಟ್ನ ನಾನು ತರಿಸ್ಕೊಂಡು ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಈ ಪ್ರಾಡಕ್ಟ್ ನಾನು ಫ್ಲಿಪ್ಕಾರ್ಟಲ್ಲಿ ತರಿಸ್ಕೊಂಡಿದ್ದು. ಅಂದರೆ ಒನ್ ಸೈಡ್ ಅಂದರೆ ವ ಫೈವ್ ಬಾಕ್ಸಸ್ ಇರುತ್ತೆ ಒನ್ ಒಂದು ರ್ಯಾಕರಲ್ಲಿ ಫೈವ್ ಬಾಕ್ಸಸ್ ಇರುತ್ತೆ. ಅದಕ್ಕೆ ಫೈವ್ ಹಂಡ್ರೆಡು ನಾನು ತೊಗೊಂಡಿದ್ದು. ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೆ ನಾನು. ಚೆನ್ನಾಗಿದೆ ಪ್ರಾಡಕ್ಟು, ವರ್ತ್ಫುಲ್ಲಿ ಅಂತ ಅನ್ನಿಸ್ತು ನನಗೆ. ಚೆನ್ನಾಗಿದೆ, ತುಂಬ ಇಷ್ಟ ಆಯ್ತು ಈ ಪ್ರಾಡಕ್ಟು. ಅಂದರೆ ಎಲ್ಲ ಕಡೆಯೂ ಹರಡು ಹರಡ್ಕೊಂಡು ಹರಡ್ಕೊಂಡು ಇಟ್ಕೊಳ್ಳೋದಕ್ಕಿಂತ ಈ ಬಾಕ್ಸಲ್ಲಿ ಚಿಕ್ಕ ಮಕ್ಕಳು ಪುಟ್ಟ ಪುಟ್ಟ ಐಟಮ್ ಎಲ್ಲ ಕೈಗೆ ಸಿಗೋ ಥರ ಸಿಕ್ಕರೆ ಅದು ಒಂಥರ ಯೂಸ್ಫುಲ್ಲೇನೆ ನಮಗೆ. ಮತ್ತು ನಮ್ಮ ಚಿನ್ನಮ್ಮ ಬಟ್ಟೆ ಎಲ್ಲ ನಾನು ನೀಟಾಗಿ ಮಡ್ಚಿಟ್ಕೋತಾ ಇದ್ದೀನಿ. ಮಡ್ಚಿಟ್ಕೊಂಡು ಒಟ್ಟಿಗೆ ಜೋಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ವಾಶ್ ಮಾಡಿದ್ದೆ ಅಲ್ವಾ, ಎಲ್ಲ ನೀಟಾಗಿ ಮಡ್ಚಿಟ್ಕೋತಾ ಇದ್ದೀನಿ. ಸೆಪ್ರೇಟ್ ಮಾಡ್ಕೊಂಬಿಡ್ತೀನಿ ನಾನು. ಪ್ಯಾಂಟ್ಸ್ ಅವಳದು ಪ್ಯಾಂಟ್ಸೇ ಸೆಪ್ರೇಟು, ಟೀ ಶರ್ಟ್ಸೇ ಟೆಪ್ ಸೆಪ್ರೇಟ್ ಮಾಡ್ಕೊಂಬಿಡ್ತೀನಿ. ಮತ್ತು ಅವಳದು ಶಾರ್ಟ್ಸು ಚಡ್ಡಿಗಳೆಲ್ಲ ಸೆಪ್ರೇಟ್ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ಈ ರೀತಿ ಈ ರೀತಿ ಜೋಡಿಸ್ಕೊಳ್ಳೋದ್ರಿಂದ ತುಂಬ ಯೂಸ್ಫುಲ್ ಆಗುತ್ತೆ, ಬೇಗ ಕೈಗೂ ಸಿಗುತ್ತೆ ಅಲ್ವಾ. ಯಾರು ಬೇಕಾದ್ರೂ ತೊಗೊಂಡು ಅಂದರೆ ಪಾಪುಗೆ ಯೂಸ್ ಮಾಡ್ಕೊ ಯೂಸ್ ಮಾಡ್ಬೋದು. ನಾನಿಲ್ಲ ಅಂತಂದ್ರೂ ಅವ್ರ ಪಪ್ಪನೂ ಕೂಡ ಇಲ್ಲೇ ಇರುತ್ತೆ ಅಲ್ವಾ, ಕೈಗೆ ಸಿಗುತ್ತೆ ಅಲ್ವಾ, ಹುಡ್ಕೋ ಅವಶ್ಯಕತೆಯೇ ಇರಲ್ಲ, ಯೂಸ್ ಮಾಡ್ಕೋಬೋದು. ಈ ಪ್ರಾಡಕ್ಟಿಂದ ತುಂಬ ವರ್ತ್ಫುಲ್ಲಿ ಅಂತ ಅನ್ನಿಸ್ತು ನನಗೆ. ಅಮೌಂಟ್ ಕೊಟ್ಟಿದ್ರಿಂದನೂ ತುಂಬ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ನಾನು ಈ ಪ್ರಾಡಕ್ಟ್ನ ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೆ.
ಇವಾಗ ಕ್ಲೋತ್ಸ್ ಎಲ್ಲ ಅವಳದು ಎಲ್ಲ ಬಟ್ಟೆ ಎಲ್ಲ ಮಚ್ಕೊಂಡಿದ್ದಾಯಿತು. ಇವಾಗ ನಾನು ಈ ಪ್ರಾಡಕ್ಟ್ನ ಇದು ನಾನು ಹೇಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ಬನ್ನಿ. ನಾನು ಒಂದೊಂದು ರ್ಯಾಕರಲ್ಲಿ ಒಂದೊಂದು ಡ್ರಾ ಅಲ್ಲಿ ನಾನು ಅವಳದು ಐಟಮ್ಸ್ ಎಲ್ಲ ಫಿಲ್ ಮಾಡಿಬಿಟ್ಟಿದ್ದೀನಿ. ಎರಡು ಎರಡು ಸ್ಟ್ಯಾಂಡಲ್ಲೂ ಅವಳ ಐಟಮ್ಸನ್ನೇ ಫಿಲ್ ಮಾಡಿಬಿಟ್ಟಿದ್ದೀನಿ. ಒಂದೊಂದರಲ್ಲಿ ಒಂದೊಂದು ಥರ, ಅಂದರೆ ಒಂದರಲ್ಲಿ ಪ್ಯಾಂಟ್ಸು, ಒಂದರಲ್ಲಿ ಚಡ್ಡೀಸು, ಒಂದರಲ್ಲಿ ಟೀ ಶರ್ಟ್ಸು, ಆ ಥರ ಇರೋದ್ರಿಂದ ಸ್ಪಾಯ್ಲ್ ಮಾಡ್ದಂಗೂ ಆಗಲ್ಲ, ನೀಟಾಗೂ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಇವಾಗ ತೋರಿಸ್ತೀನಿ ಬನ್ನಿ. ಅವಳ ಡ್ರಾ ಅಲ್ಲಿ ನಾನು ಏನೇನು ಇಟ್ಟಿದ್ದೀನಿ ಅಂತ ಅಂದ್ಬಿಟ್ಟು. ಸ್ಟ್ಯಾಂಡ್ ಫಸ್ಟ್ ಸ್ಟ್ಯಾಂಡಲ್ಲಿ ಅವಳು ಆ ಸ್ಟ್ಯಾಂಡ್ ಮೇಲೆ ನಾನು ಅವಳ ಕ್ರೀಮು, ಪೌಡರು ಮತ್ತು ಕಪ್ಪು, ಅಂದರೆ ಬೇಗ ಸಿಗೋದನ್ನು ಅಲ್ಲಿ ಮೇಲೆ ಇಟ್ಕೊಂಡಿರ್ತೀನಿ. ಡೈಲಿ ಯೂಸ್ ಮಾಡ್ತೀನಲ್ವ, ಅದು ಮೇಲೆ ಇಟ್ಕೊಂಡಿದ್ದೀನಿ. ಫಸ್ಟ್ ಅಲ್ಲಿ ಬಂದು ಅವಳದು ಸಿರಪ್ಪು ಮತ್ತು ಅವಳದು ಅಂದರೆ ಟೆಂಪ್ರೇಚರು ಚೆಕ್ ಮಾಡೋದಕ್ಕೆ ಡೈಪರ್ ಕ್ರೀಮು ಮತ್ತು ಮೆಡಿಕಲ್ ಎಸೆನ್ಷಿಯಲ್ ಎಲ್ಲ ಅದರಲ್ಲೇ ಐತೆ. ಮತ್ತು baby rub, Vicks baby rub ಮತ್ತು ಟೆಂಪ್ರೇಚರು ಎಲ್ಲ ಅಲ್ಲೇ ಇಟ್ಕೊಂಡಿದ್ದೀನಿ. ಅವಳ ಸಿರಪ್ಸು ಏನೇನು ಬೇಕು ಅದೆಲ್ಲ. ಒಳ್ಳೆ ಮೆಡಿಕಲ್ ಥರ ಆಗಿಬಿಟ್ಟೈತೆ ಅದೊಂದು. ಇವಾಗ ಹುಷಾರು ಬೇರೆ ಇರಲಿಲ್ವಲ್ಲ, ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ ಖಾಲಿಯಾಗಿರೋದನ್ನು. ಯೂಸ್ಫುಲ್ ಆಗೋಂಥವು ಮಾತ್ರ ಇಟ್ಕೊಂಡಿದ್ದೀನಿ. ಅದು ಫಸ್ಟ್ ಅಲ್ಲಿ ಅವಳದು ಸಿರಪ್ಸು. ಸೆಕೆಂಡ್ ಡ್ರಾಲ್ ಬಂದು ಅವಳದು ಪುಟ್ಟ ಪುಟ್ಟ, ಅಂದರೆ ಪುಟ್ಟ ಪುಟ್ಟ ಟಾಯ್ಸ್ ಮಾತ್ರ ಅದರಲ್ಲಿ ಇಟ್ಟಿದ್ದೀನಿ. ಕೈಗೆ ಬಾಯಿಗೆ ಹಾಕಬಾರ್ದು, ಆಟ ಆಡ್ಬಿಟ್ಟು ಅಲ್ಲೇ ಇಡಬೇಕು, ಆ ಥರ ಟಾಯ್ಸ್ ಮಾತ್ರ ಅಲ್ಲಿ ಇಟ್ಟಿದ್ದೀನಿ. ಪುಟ್ಟ ಪುಟ್ಟ ಟಾಯ್ಸ್ ಅಲ್ಲಿ ಇಟ್ಟಿದ್ದೀನಿ ಸೆಕೆಂಡ್ ಡ್ರಾ ಅಲ್ಲಿ. ಮತ್ತು ಇನ್ನು ತರ್ಡ್ ಡ್ರಾ ಅಲ್ಲಿ ಬಂದು ಅವಳು ಪ್ಯಾಂಟ್ಸ್ ಇಟ್ಟಿದ್ದೀನಿ. ಬರೀ ಪ್ಯಾಂಟ್ಸ್ಗಳು, ಅಂದರೆ ಡೈಲಿ ಯೂಸ್, ಇದೆಲ್ಲ ಡೈಲಿ ಯೂಸ್ಗೆ ಇಟ್ಟಿರೋದು. ಪ್ಯಾಂಟ್ಸ್ಗಳೆಲ್ಲ ಅಲ್ಲಿ ಇಟ್ಟಿದ್ದೀನಿ ತರ್ಡ್ ಡ್ರಾಯರಲ್ಲಿ. ಡೈಲಿ ಯೂಸಸ್ಗೆ ಏನು ಬೇಕು ಪ್ಯಾಂಟ್ಸ್ಗಳೆಲ್ಲ ಇದರಲ್ಲಿ ಸ್ಟೋರೇಜ್ ಮಾಡಿ ಇದರಲ್ಲಿ ಇಡ್ತೀನಿ ನಾನು. ಒಂದು ಕಡೆ ಇಟ್ಕೊಳ್ಳೋದ್ರಿಂದ ನಮ್ಗೆ ಬೇಗನೆ ಹೆಲ್ಪ್ಫುಲ್ ಆಗುತ್ತೆ ಅಲ್ವಾ, ಅಂದರೆ ಬೇಗ ಕೈಗೆ ಸಿಗುತ್ತೆ ಅಂದಮೇಲೆ ಹೆಲ್ಪ್ಫುಲ್ಲೇ ಆಗುತ್ತೆ ಅಲ್ವಾ. ಅದಕ್ಕೋಸ್ಕರ ನಾನು ಪ್ಯಾಂಟ್ಸ್ ಎಲ್ಲ ನಾನು ಅಲ್ಲಿ ಮಡ್ಚಿಟ್ಟಿರೋದನ್ನು ಅದಕ್ಕೆ ಎಲ್ಲ ರೀಫಿಲ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಪ್ಯಾಂಟ್ಸ್ ಎಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ, ರೀಫಿಲ್ ಮಾಡ್ತಾಯಿದ್ದೀನಿ. ಅದಕ್ಕೇ ಮಡ್ಚಿಟ್ಟಿರೋದೆಲ್ಲ ಅದಕ್ಕೆ ಎತ್ತಿಟ್ಕೋತಾ ಇದ್ದೀನಿ. ನಾನು ಅವಳ ಟಾಯ್ಸ್ ಬಂದು ಅಲ್ಲಿ ಸೆಕೆಂಡ್ ರೋ ಅಲ್ಲಿ ಅವಳ ಕೈಗೆ ಸಿಗ್ದಲ್ಲ, ಅಂದರೆ ಬಾಯಿಗೆ ಹಾಕಬಾರ್ದು, ಆ ಥರ ಪುಟ್ಟ ಪುಟ್ಟದವಿದ್ರೆ ಮಾತ್ರ ಅಲ್ಲಿ ಇಟ್ಟಿರ್ತೀನಿ. ಜೊತೆಗೆ ಫ್ಲ್ಯಾಶ್ ಕಾರ್ಡ್ಸನ್ನು ಅಲ್ಲೇ ಇಟ್ಬಿಟ್ಟಿರ್ತೀನಿ, ಅಂದರೆ ರಬ್ಬರ್ ಹಾಕಿ ಇಟ್ಟಿರ್ತೀನಿ. ಅದು ತೊಗೊಂಡು ಅವಳಿಗೆ ಕೊಡೋದಕ್ಕೆ ಈಸಿ ಆಗುತ್ತೆ ಅಲ್ವಾ. ಇನ್ನು ಮಿಕ್ಕಿದ ಐಟಮ್ಸ್ ಎಲ್ಲ ಅವಳು ಬೆಡ್ ಮೇಲೆ ಇಟ್ಕೊಂಡಿರ್ತಾಳೆ ಅವಳ ಟಾಯ್ಸ್ ಎಲ್ಲ. ಅವಳಿಗೆ ಈಸಿಯಾಗಿ ಕೈಗೆ ಸಿಗಬೇಕು, ಅವಳು ಹೋಗಿ ಎತ್ಕೊಂಡು ಅವಳು ಆಟ ಆಡಬೇಕು, ಆ ಥರ ಕೈಗೆ ಸಿಗಬೇಕು ಅವಳಿಗೆ. ಇನ್ನು ತರ್ಡ್ ಡ್ರಾಲ್ ಫೋರ್ತ್ ಡ್ರಾಲ್ ಬಂದ್ಬಿಟ್ಟು ನೋಡಿ ಈ ಥರ ಇಟ್ಕೊಂಡಿದ್ದೀನಿ. ಅಂದರೆ ಆ ಕಡೆ ಟೀ ಶರ್ಟ್ಸ್ ಇಟ್ಕೊಂಡಿದ್ದೀನಿ, ಈ ಕಡೆ ಬಂದು ಕಟ್ಟ ಬನ್ನಿ, ಅಂದರೆ ಸಮ್ಮರ್ಗೆ ಹಾಕ್ತಾರಲ್ಲ ಚಿಕ್ಕ ಪಾಪುಗಳಿಗೆ ಸೆಕೆ ಆಗಬಾರ್ದು ಅಂತ, ಅದನ್ನು ಈ ಕಡೆ ಇಟ್ಕೊಂಡಿದ್ದೀನಿ. ಒಂದೊಂದು ಅಂದರೆ ನಮ್ಮ ಮನೆಯವ್ರು ಏನಾರು ಎತ್ಕೊಂಡ್ಬಿಟ್ಟು ಈ ಥರ ಸ್ಪಾಯ್ಲ್ ಮಾಡಿಬಿಡ್ತಾರೆ. ನಾನು ಅವಾಗ ನೀಟಾಗಿ ಕ್ಲೋಸ್ ಅಂದರೆ ನೀಟಾಗಿ ಫೋಲ್ಡ್ ಮಾಡಿ ಜೋಡಿಸ್ಕೊತೀನಿ ನಾನು.
ಸಮ್ಮರ್ಗೆ ನಾವು ಈ ಕಡೆ ಈ ಥರದ್ದೇ ನಾವು ಹಾಕೋದು. ಅಕ ಯಾಕಂದರೆ ಸಮ್ಮರ್ಗೆ ಯಾರಿಗೂ ಜಾಸ್ತಿ ಸೆಕೆ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ ನಾವು ಇದನ್ನು ಯೂಸ್ ಮಾಡ್ತೀವಿ. ಇನ್ನು ಲಾಸ್ಟ್ ಡ್ರಾಲ್ಲಿ ಬಂದುಬಿಟ್ಟು ಅವಳದು ಸಾಕ್ಸು ಮತ್ತು ಬಿಪ್ಸು ಮತ್ತು ಹ್ಯಾಂಡ್ ಕರ್ಚೀಪ್ಸು ಅದನ್ನು ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಆಗಾಗ ನಮ್ಮ ಮನೆಯವರು ಹಿಂಗೆ ಕೈ ಹಾಕಿದ್ರೆ ಈ ಥರನೇ ಆಗೋದು, ಸ್ವಲ್ಪ ಸ್ವಲ್ಪ ಸ್ಪಾಯ್ಲ್ ಮಾಡಿಬಿಡ್ತಾರೆ. ಆವಾಗ ನಾನು ಅದನ್ನು ಫೋಲ್ಡ್ ಮಾಡಿ ಎತ್ತಿಟ್ಕೋತೀನಿ. ಒಂದು ರ್ಯಾಕರಲ್ಲಿ ಇಷ್ಟು ನಾನು ಜೋಡಿಸ್ಕೊಂಡಿದ್ದೀನಿ. ತುಂಬ ಯೂಸ್ಫುಲ್ ಆಗಿದೆ ನನಗೆ ಇದು ರ್ಯಾಕರು. ಮತ್ತು ಈ ಕಡೆ ಬನ್ನಿ, ಈ ಡ್ರಾವರಲ್ಲಿ ತೋರಿಸ್ತೀನಿ. ಫಸ್ಟಲ್ಲಿ ಮೇಲ್ಗಡೆ ಅವಳದು ವೈಪ್ಸ್ ಇಟ್ಕೊಂಡಿರ್ತೀನಿ, ಬೇಗ ಕೈಗೆ ಸಿಗಬೇಕಲ್ವ, ಮೇಲೆ ಇಟ್ಕೊಂಡಿರ್ತೀನಿ. ಮತ್ತು ಫಸ್ಟ್ ಡ್ರಾವರಲ್ಲಿ ಬಂದು ಅವಳದು ಚಡ್ಡೀಸ್ ಇಟ್ಕೋತೀನಿ ಫುಲ್. ಅಂದರೆ ಅದು ಆ ಡ್ರಾ ಅಲ್ಲಿ ಫಸ್ಟು ಫುಲ್ಲು ಬರೀ ಚಡ್ಡೀಸೇ ಇಟ್ಕೋತೀನಿ. ಚಡ್ಡೀಸ್ ಅಂದರೆ ಬೇಗ ಯೂಸ್ ಮಾಡ್ತಿರ್ತೀವಲ್ವ, ಅಂದರೆ ಯಾವಾಗಲೂ ಅವಳಿಗೆ ಚಡ್ಡೀಸ್ ಹಾಕ್ತಾಯಿರ್ತೀನಲ್ಲ ಅಂತ ಅಂದ್ಬಿಟ್ಟು ಬೇಗ ಕೈ ಸಿಗಲಿ ಅಂದ್ಬಿಟ್ಟು ನಾನು ಮೇಲ್ಗಡೆ ಡ್ರಾಲೇ ಇಟ್ಟಿದ್ದೀನಿ, ಫಸ್ಟ್ ಡ್ರಾಲೇ. ಇನ್ನು ಸೆಕೆಂಡ್ ಡ್ರಾಲ್ಲಿ ಬಂದುಬಿಟ್ಟು ಅವಳದು ಸ್ವೆಟರ್ಸು, ಟೋಪೀಸು ಅದನ್ನ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಸಮ್ಮರ್ ಅಲ್ವಾ, ಅಂದರೆ ಈಗ ಬಿಸಿಲು ಬಿಸಿಲು ಬರ್ತಾಯಿದೆ. ಲಾಸ್ಟ್ ವೀಕು ಅದ್ರ ಲಾಸ್ಟ್ ವೀಕ್ ಎಲ್ಲ ತುಂಬ ಚಳಿ ಇತ್ತಲ್ವ, ಯೂಸ್ ಮಾಡಿ ಎಲ್ಲ ವಾಶ್ ಮಾಡಿ ಎತ್ತಿಟ್ಬಿಟ್ಟಿದ್ದೀನಿ, ಯೂಸ್ ಮಾಡಿದ್ದೆ. ಈಗ ಈ ವೀಕಲ್ಲಿ ಎಲ್ಲ ಅಂದರೆ ಜೋಡಿಸಿದ್ದೀನಿ, ಫಿಲ್ ಆಗಿಬಿಟ್ಟಿದೆಯಲ್ಲ ಆ ಥರ ಆಗಿಬಿಟ್ಟೈತೆ ಅದು. ಅದಕ್ಕೋಸ್ಕರ ಮತ್ತೆ ಇನ್ನೊಂದ್ಸಲ ಫೋಲ್ಡ್ ಮಾಡ್ತಾಯಿದ್ದೀನಿ ಅವಳದು ಸ್ವೆಟರ್ಸು ಮತ್ತು ಟೋಪೀಸ್ ಎಲ್ಲ ಎಲ್ಲ ಹಾಡ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಮ್ಮ ಚಿನ್ನಮ್ಮಂಗೆ ಕೈಗೆ ಬೇರೆ ಇವಾಗ ಎಟ್ಕೂತಲ್ವ, ಅದನ್ನ ಹಿಡ್ಕೊಂಡು ಎಳ್ದು ಎಳ್ದು ಈಚೆ ಹಾಕ್ಬಿಡ್ತಾಳೆ. ನಾನು ಮತ್ತೆ ಮತ್ತೆ ಫೋಲ್ಡ್ ಮಾಡಿ ಎತ್ತಿಡ್ತೀನಿ. ಇದೇ ಕೆಲಸ ಆಗ್ಬಿಟ್ಟೈತೆ ನನಗೆ. ನೀಟಾಗಿ ಅದನ್ನು ಫೋಲ್ಡ್ ಮಾಡಿ ನಾನು ಎತ್ತಿಟ್ಕೋತೀನಿ ಟೋಪೀಸ್ನೆಲ್ಲ. ಸ್ವಲ್ಪ ಸ್ವಲ್ಪ ಅಂದರೆ ಇನ್ನು ಮಿಕ್ಕಿದ್ದು ಅವಳದು ಔಟ್ವೇರ್ ಡ್ರೆಸ್ ಎಲ್ಲ, ಅಂದರೆ ಹೊರಗಡೆ ಹೋಗ್ಬೇಕಾದ್ರೆ ಪಾರ್ಟಿ ವೇರ್ ಡ್ರೆಸ್ ಎಲ್ಲ ಅವಳದು ಬೀರುಲಿ ಇಟ್ಟಿದ್ದೀನಿ. ಡೈಲಿ ವೇರು ಮಾತ್ರ ಇಲ್ಲಿ ಯೂಸ್ ಇಲ್ಲಿ ಇಟ್ಕೊಂಡಿದ್ದೀನಿ. ಟೋಪೀಸ್ ಇಷ್ಟು ದಿನವರೆಗೂ ಟೋಪಿ ಸ್ವೆಟರ್ಸ್ ಎಲ್ಲ ಯೂಸ್ ಮಾಡಿದ್ನಲ್ಲ, ಯೂಸ್ ಮಾಡ್ತಿದ್ದೆ ಅಂತ ಅಂದ್ಬಿಟ್ಟು ಇಲ್ಲೇ ಇಟ್ಕೊಂಡಿದ್ದೆ. ಇವಾಗೆಲ್ಲ ಬಿಸಿಲು ಬರ್ತಿದೆ ಅಲ್ವಾ ಫ ಒನ್ ವೀಕಿಂದ, ಅದಕ್ಕೋಸ್ಕರ ಎಲ್ಲ ಮ ವಾಶ್ ಮಾಡಿಬಿಟ್ಟು ಎತ್ತಿಟ್ಟಿದ್ದೀನಿ, ಇಲ್ಲ ಜೋಡಿಸ್ಕೊತಾ ಇದ್ದೀನಿ. ನನ್ನ ಚಿನ್ನಮ್ಮ ಒಂದೊಂದ್ಸಲ ಈ ಥರ ಈ ಕೆಲಸ ಮಾಡಿಬಿಡ್ತಾಳೆ, ಏನೂ ಮಾಡೋಕ್ಕಾಗಲ್ಲ. ನಾನು ಮತ್ತೆ ಚಿಕ್ಕ ಮಕ್ಕಳು ಗೊತ್ತಾಗಲ್ಲ ಅಲ್ವಾ, ಹಿಂಗೆಲ್ಲ ಮಾಡಿಬಿಡ್ತಾರೆ. ನಾನು ಮತ್ತೆ ಅದನ್ನೆಲ್ಲ ಫೋಲ್ಡ್ ಮಾಡಿ ನೀಟಾಗಿ ನೋಡ್ಕೊಂಡು ನೋಡ್ಕೊಂಡು ಫೋಲ್ಡ್ ಮಾಡಿ ಎತ್ತಿಡ್ತೀನಿ ನಾನು.
ಎಷ್ಟು ತೀಟೆ ಮಾಡ್ತಾಳೆ ಅಂತ ಅಂದರೆ ಅಮ್ಮ ನಮ್ಮ ಚಿನ್ನಮ್ಮ ಅಷ್ಟು ತೀಟೆ ಮಾಡ್ತಾಳೆ, ತುಂಬ ನಾಟಿ ಆಗಿಬಿಟ್ಟಿದ್ದಾಳೆ. ಅಷ್ಟು ನಾಟಿ ಅಂದರೆ ನಾಟಿ ಆಗಿಬಿಟ್ಟಿದ್ದಾಳೆ. ಹೇಳಿದ ಮಾತೇ ಕೇಳಲ್ಲ, ಒಂದೊಂದ್ಸಲ ಹೇಳಿದ ಮಾತು ಕೇಳ್ತಾಳೆ, ಒಂದೊಂದ್ಸಲ ಕೇಳಲ್ಲ. ಇದು ಮಾಡಬೇಡ ಅಂತಂದರೆ ಅದನ್ನೇ ಮಾಡಿ ಓಡಿಬಿಡ್ತಾಳೆ. ಅದು ಸೆಕೆಂಡ್ ಡ್ರಾಲಿ ನಾನಿವಾಗ ಅದು ಸ್ವೆಟರ್ಸ್ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿ ಜೋಡಿಸ್ಕೊಂಡಿದ್ದೀನಿ. ಮತ್ತು ಇನ್ನು ತರ್ಡ್ ಡ್ರಾಲ್ ಏನೈತೆ ಅಂತ ಅಂದರೆ ತೋರಿಸ್ತೀನಿ ರೀ. ಅಂದರೆ ಅವಳದು ಟೀ ಶರ್ಟ್ಸು ಮತ್ತು ನೈಟ್ ವೇರ್ ಡ್ರೆಸ್ಸಸ್ಸು ಅದನ್ನ ಇಟ್ಟು ಇಟ್ಟಿದ್ದೀನಿ. ನೈಟ್ ವೇರ್ ಡ್ರೆಸ್ಸು ಮತ್ತು ಟೀ ಶರ್ಟ್ಸ್ ಇಟ್ಟಿದ್ದೀನಿ.
ಮತ್ತು ಕೆಳಗಡೆ ಡ್ರಾಲ್ ಬಂದು ಲಾಸ್ಟ್ ಡ್ರಾಲ್ ಬಂದು ಅವಳದು ಅಂದರೆ ಕ್ಲಾತ್ ಡೈಪರ್ ಕ್ಲಾತ್ ಡೈಪರು ಮತ್ತು ಅವಳದು ಟವಲ್ಸ್ ಇಟ್ಟಿದ್ದೀನಿ. ಒಂದು ತ್ರೀ ಇದೆ ಅವಳದು ಕ್ಲಾತ್ ಡೈಪರು ಮತ್ತು ಟವಲ್ಸ್ ಇಟ್ಟಿದ್ದೀನಿ ಅಷ್ಟೇ. ನೋಡಿ, ಈ ಎರಡು ಪ್ರಾಡಕ್ಟ್ನ ನಾನು ಈ ಥರ ಯೂಸ್ಫುಲ್ಲಾಗಿ ನಾನು ಈ ಥರ ಯೂಸ್ ಮಾಡ್ಕೊಂಡಿದ್ದೀನಿ. ಕಿಚನ್ ಒಬ್ಬೊಬ್ಬರು ಕಿಚನ್ ರ್ಯಾಕರ್ಗೆ ಇಟ್ಕೋತಾರೆ, ನಾನಿಲ್ಲ. ನಮ್ಮ ಚಿನ್ನಮ್ಮನ ಟಾಯ್ಸ್ ನಾನು ವುಡ್ವರ್ಡ್ಸ್ ವುಡ್ವರ್ಡ್ಸ್ ಬಂದು ಅವಳು ಅತ್ತಾಗ ಮಾತ್ರ ನಾನು ವುಡ್ವರ್ಡ್ಸ್ ಯೂಸ್ ಮಾಡ್ತೀನಿ. ಮತ್ತು ಅವಳದು ಕ್ರೀಮು ಮತ್ತು ಪೌಡರಲ್ಲಿ ಇಟ್ಕೊಂಡಿದ್ದೀನಿ.
ಮತ್ತು ನೆಕ್ಸ್ಟು ಅವಳದು ಪಾರ್ಟಿ ವೇರು ಮತ್ತು ಹೊರಗಡೆ ಎಲ್ಲರೂ ಕರ್ಕೊಂಡು ಹೋಗ್ತೀವಲ್ಲ, ಅವಾಗ ಹಾಕೊಂಡೋಗೋ ಡ್ರೆಸ್ಸಸ್ಸು ನೋಡಿ ಇಲ್ಲಿ ನಾನು ಬೀರುಲಿ ಇಟ್ಟಿದ್ದೀನಿ. ಇದೆಲ್ಲ ಅವಳದು ಪಾರ್ಟಿ ವೇರ್ ಡ್ರೆಸ್ಸಸ್ಸು ಮತ್ತು ಫ್ರಾಕ್ಸು. ನೋಡಿ, ಫ್ರಾಕ್ಸ್ ಎಲ್ಲ ನಾನು ಈ ಈ ರೀತಿ ಅರೇಂಜ್ ಮಾಡಿ ಇಟ್ಟಿದ್ದೀನಿ. ಅಂದರೆ ಬೇಗ ನೋಡಿದ್ರೂ ಕೈಗೆ ಎಟಕಬೇಕಲ್ವ, ಅಂದರೆ ನಾನು ಅದಕ್ಕೆ ಈ ರೀತಿ ಹೋಲ್ಡ್ ಮಾಡಿ ಇದರಲ್ಲಿ ಇಟ್ಟಿದ್ದೀನಿ ಬೀರುಲಿ. ಮತ್ತು ಅವಳದು ಒಂದು ಮೂರು ನಾಲ್ಕು ಟಾಯ್ಸ್ ಆಡಲ್ವಲ್ಲ, ಅದರಲ್ಲೇ ಎತ್ತಿಟ್ಬಿಟ್ಟಿದ್ದೀನಿ. ಈಚೆ ಇಟ್ಟರೆ ಎಲ್ಲ ಹಾಳು ಮಾಡಿಬಿಡ್ತಾರೆ ಅಂತ ಅಂದ್ಬಿಟ್ಟು ಅಲ್ಲೇ ಎತ್ತಿಟ್ಬಿಟ್ಟಿದ್ದೀನಿ. ಮತ್ತು ಈ ಸೈಡ್ ಬಂದು ನಾನು ಈ ಥರ ಅಂದರೆ pants, T shirts T shirts pants ಆ ಥರದವು ಈ ಕಡೆ ಇಟ್ಕೊಂಡಿದ್ದೀನಿ. ಮತ್ತು ಅವಳದು ಪ್ರಾಡಕ್ಟ್ಸ್ ಎಲ್ಲ ಇದರಲ್ಲೇ ಆ್ಯಡ್ ಮಾಡಿಬಿಟ್ಟಿದ್ದೀನಿ ನೋಡಿ, ಇಷ್ಟು ಇಟ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.